Sri Maruti tractors Devanahalli, Bengaluru dealer ನಾವು. ಬೆಂಗಳೂರು ರೂರಲ್ ಮತ್ತು ಅರ್ಬನ್ ಡೀಲರ್ ನಾವು. ಇಲ್ಲಿ ನಮ್ಮ ಮಾರುತಿ ಟ್ರ್ಯಾಕ್ಟರ್ಸಿಂದ ಆರ್ಗನೈಸ್ ಮಾಡಿದ್ದೀವಿ ಇವತ್ತು. ಇಲ್ಲಿ ಸುತ್ತಮುತ್ತ ನಮ್ಮ ಸುತ್ತಮುತ್ತ ಡಿಸ್ಟಿಕ್ ಯಾವುದಾದ್ರೂ ಎನ್ಕ್ವೈರೀಸ್ ಇದ್ದರೆ ನಾವು ಗಾಡಿ ಕೊಡ್ತೀವಿ. ಈ ಗಾಡಿ ಬಂದ್ಬಿಟ್ಟು fifty double five zero one ಅಂತ, ಫಿಫ್ಟಿ ಫೈವ್ ಎಚ್ ಪಿ. ಈ ಬುಲ್ ಅಟ್ಯಾಚ್ಮೆಂಟ್ ಮಾಡಿ ನಿಲ್ಸಿವಿ. ಈ ಥರ ಎಲ್ಲ ಇಂಪ್ಲಿಮೆಂಟ್ಸ್ಗೆ ಆಗುತ್ತೆ ಅಂದ್ಬಿಟ್ಟು ನಮ್ಮ ಗಾಡಿನ ಇದನ್ನ ಕೊಟ್ಟಿರೋದು. ಇದು ಬಂದ್ಬಿಟ್ಟು ಡಬಲ್ ಆಕ್ಟಿಂಗ್ ಪವರ್ ಸ್ಟೇರಿಂಗ್ ಅಂತ. ಬೇರೆ ಟ ಇದು ಕಾಂಪಿಟೇಟರ್ ಕಂಪೇರ್ ಮಾಡಿದರೆ ಇದು ಬಂದು ತುಂಬ ಚೆನ್ನಾಗಿದೆ. ಹೆಂಗೆ ಚೆನ್ನಾಗಿದೆ ಅಂದರೆ ಡಬಲ್ ಸಿಲಿಂಡ್ರ್ ಬರುತ್ತೆ ಫ್ರಂಟಲ್ಲಿ ಪವರ್ ಸ್ಟೇರಿಂಗ್ಗೆ. ಅದು ಬಂದ್ಬಿಟ್ಟು ಒಂದು ಟೈರ್ ಏನಾದರೂ ಶೇಕ್ ಆದರೆ ಇನ್ನೊಂದು ಟೈರ್ ಶೇಕ್ ಆಗೋದಿಲ್ಲ. ಸೊ ಅದು ಅಡ್ವಾಂಟೇಜ್ ಏನಂದರೆ ಸ್ಟೇರಿಂಗ್ ಏನು ಶೇಕ್ ಆಗೋದಿಲ್ಲ. ಈಸಿ ಈಸಿ ಆಪ್ಷನ್ ಇರುತ್ತೆ ಮೂವ್ ಮಾಡೋದಕ್ಕೆ. ಮತ್ತು ಬಂದ್ಬಿಟ್ಟು ಶಟಲ್ ಶಿಫ್ಟ್, ಯಾವುದೇ ಗೇರಲ್ಲಿದ್ದರೂ ಅದೇ ಗೇರಲ್ಲಿ ರಿವರ್ಸ್ ಹೋಗ್ಬೋದು. Synchronised gear box, easy gear shift, car ಥರ ಇರುತ್ತೆ ಅದು ಗೇರ್ ಶಿಫ್ಟ್ ಮಾಡೋದಕ್ಕೆ. ಮತ್ತು ನಿಮಗೆ ಆಯಿಲ್ ಬ್ರೇಕ್ ಬರುತ್ತೆ. ಬೇರೆ ಕಾಂಪಿಟೇಟ್ರಲ್ಲಿ ಆಯಿಲ್ ಬ್ರೇಕ್ ಇರೋದಿಲ್ಲ, ಡ್ರಮ್ ಬ್ರೇಕ್ಸ್ ಇರ್ತವೆ, ಕಂಟ್ರೋಲ್ ಬರೋದಿಲ್ಲ ಗಾಡಿ. ಫೋರ್ ಸಿಲಿಂಡ್ರ್ ವೆಹಿಕಲ್ ಇದೆ, ಹೀಟ್ ಬರೋದಿಲ್ಲ, ವೈಬ್ರೇಷನ್ ಬರೋಲ್ಲ, ಸೌಂಡ್ ಬರೋದಿಲ್ಲ ಈ ಗಾಡಿಯಲ್ಲಿ. ಅದು ಅಡ್ವಾಂಟೇಜು ನಮ್ಮದು ಫೋರ್ ಸಿಲಿಂಡ್ರ್.
ಅಂದರೆ ಪರ್ಟಿಕ್ಯುಲರ್ ಆಗಿ ಎಂಥ ರೈತರಿಗೆ ಇದು ಭಾರಿ ಉಪಯುಕ್ತ ಅಂತ?
ಕಮರ್ಷಿಯಲ್ ಯೂಸ್ ಮಾಡೋ ಅಂಥ ರೈತರಿಗೆ ತುಂಬ ಉಪಯುಕ್ತವಾಗಿರುತ್ತೆ ಇದು. ಕಮರ್ಷಿಯಲ್ ಅಂದರೆ ಅವ್ರ ಸ್ವಂತಕ್ಕೂ ದುಡ್ದು ಮತ್ತು ಬಾಡಿಗೆನೂ ಹೊಡೆಯೋಂಥವ್ರಿಗೆ ಇದು ಈ ಗಾಡಿ ನಾವು ಸಜೆಸ್ಟ್ ಮಾಡ್ತೀವಿ. ಮೈಲೇಜಲ್ಲಿ ಬೇರೆ ಕಾಂಪಿಟೇಟ್ರಿಗೆ ಕಂಪೇರ್ ಮಾಡಿದರೆ ಅವ್ರಿಗೆ ಒಂದು ಲೀಟ್ರ್ ಸೇವ್ ಆಗುತ್ತೆ. ಕೆಲಸ ನೀವು ಎಷ್ಟೇ ಮಾಡಿದ್ರೂ ಸಾಕು ಅನಿಸಲ್ಲ, ಆ ಥರ ಕಂಫರ್ಟ್ ಇರುತ್ತೆ.
ಅಂದ್ರೆ ಮತ್ತೆ ಅಂದರೆ ಇದು ಇಂಜಿನ್ ಆಯಿಲ್ಗೆ ಬರೋದಾದ್ರೆ ಎಷ್ಟು ಲೀಟರ್ ಇಂಜಿನ್ ಆಯಿಲ್ ಇದೆ?
ಇದು ಏಳುವರೆ ಲೀಟ್ರ್ ಬರುತ್ತೆ. ನಿಮಗೆ ಸರ್ವಿಸ್ ಕಾಸ್ಟ್ ಬಂದ್ಬಿಟ್ಟು two thousand five hundred to three thousand ಬರುತ್ತೆ.
ಅಂದರೆ ಎವ್ರಿ ಸರ್ವಿಸ್ ನಾವು ಎಷ್ಟು ಅವರ್ ಲೆಕ್ಕನ, ಕಿಲೋಮೀಟರ್ ಲೆಕ್ಕನ ಹೇಗೆ?
ಅವರ್ ಲೆಕ್ಕ ಫೋರ್ ಹಂಡ್ರೆಡ್ ಅವರ್ಸ್ಗೆ. ಹಾಂ, ಬೇರೆಯವ್ರು ಕಂಪೇರ್ ಮಾಡಿದರೆ two to three thousand save ಆಗುತ್ತೆ ಪರ್ ಸರ್ವಿ ಸರ್ವೀಸು. ಮೈಂಟೆ ಲೋ ಮೈಂಟೆನೆನ್ಸ್ ಇದೆ.
ಅಂದರೆ ಇದು ಮಾಡ್ಲಲ್ಲಿ ಮತ್ತೆ ಒಂದು ಸ್ವಲ್ಪ ಹೈ ಸಿ ಸಿ ಇರೋದ್ರಿಂದ ಸೊ ಇದರ ಎಕ್ವಿಪ್ಮೆಂಟ್ಸ್ಗಳಾದರೆ ಅಂದರೆ ಅಟ್ಯಾಚ್ಮೆಂಟ್ಸ್ಗಳು ಏನು ಬರುತ್ತೆ, ಸೊ ಅದರಲ್ಲಿ ಅಂದರೆ ಅದು ಎಲ್ಲ ಕಡೆ ಪಬ್ಲಿಕಲ್ಲಿ ಸಿಗ್ತಾ ಇದೆ ಈಗ?
ಹಾಂ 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 ಫ್ರಂಟ್ ಹಾಂ ಸಿಗ್ತಾ. ಬುಲ್ ನಮ್ಮ ಟೈಅಪ್ ಇದೆ, ಬುಲ್ಲಲ್ಲಿ ಮಾಡ್ತಾರೆ. ಮತ್ತು ಯಾವುದೇ ಅಟ್ಯಾಚ್ಮೆಂಟ್ಸ್ ಹಾಕಿದ್ರೂ ಚೆನ್ನಾಗಿ ವರ್ಕ್ ಆಗುತ್ತೆ. ನೀವೇನೇ ಇಂಪ್ಲಿಮೆಂಟ್ಸ್ ಇದ್ರೂ ಟ್ರ್ಯಾಕ್ಟ್ರಿಗೆ ಅಂತ ಏನಾದರೂ ಸ್ಪೆಸಿಫಿಕ್ಕಾಗಿ ಏನಾದರೂ ಇಂಪ್ಲಿಮೆಂಟ್ಸ್ ಯೂಸ್ ಮಾಡೋದಿದ್ರೆ ಅದು ಎಲ್ಲದಕ್ಕೂ ಸೂಟ್ ಆಗುತ್ತೆ. ಬರೀ ನಮ್ಮ ನ್ಯಾಷನಲ್ ಅಲ್ಲ, ಇಂಟರ್ನ್ಯಾಷನಲ್ ಇಂಪ್ಲಿಮೆಂಟ್ಸ್ ಕೂಡ ಆಗ್ಬೋದು. ಎಲ್ಲದಕ್ಕೂ ಸೂಟ್ ಆಗುವಂಥ ಗಾಡಿ ಇದೆ. ಇದು ಮಿನಿ ಸೆಗ್ಮೆಂಟಲ್ಲಿ ಟ್ವೆಂಟಿ ಸೆವೆನ್ ಎಚ್ ಪಿ ಅಂತ. ಇದರಲ್ಲಿ ಮೂರು ಮಾಡಲು ಬರುತ್ತೆ, twenty seven, twenty four, twenty one. ಮೂರ್ದು tyre size, body ಸೈ ಎಲ್ಲ ಸೇಮ್ ಡಿಟೋ ಇರುತ್ತೆ. ಟೋಟಲ್ ವೆಯ್ಟ್ ಬಂದು ಸೆವೆನ್ ಫಿಫ್ಟಿ ಕೆ ಜಿ ಬರುತ್ತೆ with weights, extra fitting weights ಸೇರಿ. ಇದು ಅಡ್ವಾಂಟೇಜ್ ಏನಂದರೆ, ಬೇರೆ ನೀವು ಕಾಂಪಿಟೇಟ್ರಿಗೆ ಯಾವುದೇ ನೋಡಿದಾಗ ನಮ್ಮ ಮೈಲೇಜ್ ಚೆನ್ನಾಗಿದೆ, ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ನೋಡೋದಕ್ಕೆ ಮಾತ್ರ ಚಿಕ್ಕ ಗಾಡಿ ಥರ ಇರುತ್ತೆ, ಕೆಲಸ ಮಾಡೋದು ದೊಡ್ಡ ಗಾಡಿ ಥರ ಮಾಡುತ್ತೆ ಕೆಲಸ ಬಂದು. ಇದರಲ್ಲಿ ಬಂದು ಆಟೋಮೆಟಿಕ್ ಡ್ರಾಫ್ಟ್ ಕ ಇದು ಇದೆ, ಎಸ್ ಡಿ ಸೆನ್ಸರ್ ಇದೆ. ಕಾರ್ ಓಡಿಸೋರು ಕೂಡ ಯಾವುದೇ ಇಂಪ್ಲಿಮೆಂಟ್ ಯೂಸ್ ಮಾಡ್ಬೋದು, ಯಾಕಂದರೆ ಆಟೋಮೆಟಿಕ್ ಸೆನ್ಸರ್ ಇದೆ. ಅದರಿಂದ ಏನು ಬೆನಿಫಿಟ್ ಅಂದರೆ, ನೀವು ಒಂದ್ಸರಿ ಅದನ್ನ ಸೆನ್ಸರ್ ಲಾಕ್ ಮಾಡಿ ಇದ್ರಂದರೆ ನೀವು ಹೈಡ್ರಾಲಿಕ್ ಎತ್ತೋದು ಇಳಿಸೋದು ಏನು ಕೆಲಸ ಇರೋದಿಲ್ಲ. ಇದು ಇಲ್ಲಿದೆ ನೋಡಿ, ಸೆನ್ಸರ್ ಲಾಕ್ ಇದೆ. ಸೆನ್ಸರ್ ಲಾಕ್ ಎರಡು ಸ್ಟೆಪ್ ಬರುತ್ತೆ, high sensing, low sensing, zero. ಇದು ದ್ರಾಕ್ಷಿ, ದಾಳಿಂಬೆ ಬೆಳೆಯುವಂಥ ರೈತರು ಜಾಸ್ತಿ ತಗೋತಾರೆ. ದ್ರಾಕ್ಷಿ ಅವ್ರದ್ದು ಏನಂದರೆ, ಇವರೆಲ್ಲರಿಗೂ ಔಷಧಿ ಕಾಸ್ಟ್ ಬಂದು ಜಾಸ್ತಿ ಇರುತ್ತೆ. ಬೇರೆ ಕಂಪ್ನಿ ತಗೊಂಡದಕ್ಕೂ ಇದಕ್ಕೇನು ಅಂದರೆ ಔಷಧಿನೂ ಉಳಿಯುತ್ತೆ, ಡೀಸೆಲ್ಲು ಉಳಿಯುತ್ತೆ. ಹೆಂಗೆ ಯಾವ ಥರ ಉಳಿಯುತ್ತೆ ಅಂದರೆ, ತ್ರೀ ಸಿಲಿಂಡ್ರ್ ವೆಹಿಕಲ್ಲು ನಮ್ಮದು ಲೈ ಇದು ತೆಳುವಾದ ರಿಂಗ್ಸ್ ಇರ್ತದೆ ಇಂಜಿನ್ ಒಳಗಡೆ, ಅದರಿಂದ ಮೈಲೇಜ್ ಬರುತ್ತೆ. ಮತ್ತು ಪರ್ಫಾರ್ಮೆನ್ಸ್ ಪಿ ಟಿ ಒ ಬಂದು ಜಾಸ್ತಿ ಇದೆ, ನಮ್ಮ ನೈನ್ ಏಯ್ಟ್ ಇದೆ, ಫೈವ್ ಫಾರ್ಟಿ ಸೆವೆನ್ ಫಿಫ್ಟಿ ಅಂತ ಸ್ಪೀಡ್ ಇದೆ ಇದರಲ್ಲಿ. ಟ್ವೆಂಟಿ ಸೆವೆನಲ್ಲಿ, ಟ್ವೆಂಟಿ ಫೋರಲ್ಲಿ ನೈನ್ ಏಯ್ಟ್ ಇದೆ. ನಿಮ್ಗೇನಂದರೆ ಇದು ಮಿಸ್ಟ್ ಚೆನ್ನಾಗಿ ಬರುತ್ತೆ. ಮಿಸ್ಟ್ ಚೆನ್ನಾಗಿ ಬರೋದ್ರಿಂದ ಕವರ್ ಔಷಧಿ ಚೆನ್ನಾಗಿ ಕವರ್ ಆಗುತ್ತೆ, ಔಷಧಿನೂ ಉಳಿತಾಯ ಆಗುತ್ತೆ ಜಾಸ್ತಿ. ಈಗ ತ್ರೀ ಈಗ ನೀವು ಬೇರೆ ಕಾಂಪಿಟೇಟರ್ ವೆಹಿಕಲಲ್ಲಿ ತ್ರೀ ಪರ್ಸೆಂಟ್ ಯೂಸ್ ಮಾಡಿದರೆ ಇದರಲ್ಲಿ ಟೂ ಪರ್ಸೆಂಟ್ ಸಾಕು, ಒನ್ ಪರ್ಸೆಂಟ್ ಅಷ್ಟು three to one percent save ಆಗುತ್ತೆ. ಸೊ ಹಂಗಾಗಿ ಎಕನಾಮಿಕಲಿ ಒಳ್ಳೆ ಗಾಡಿ ಇದು. ಗಾಡಿ ತೊಗೊಬೇಕಾದ್ರೆ ಮಾತ್ರ ರೇಟ್ ಜಾಸ್ತಿ ಅನಿಸುತ್ತೆ, ಆದರೆ ಉಳಿತಾಯ ನೋಡಿದಾಗ ಈ ಗಾಡಿ ಬಂದು ನಂಬರ್ ಒನ್ ಇರುತ್ತೆ.
ಅಂದರೆ ಮತ್ತೆ ಇಂಜಿನ್ ಆಯಿಲ್ ಬರೋದಾದರೆ, ಹಾಗೆ ಮತ್ತೆ ಫ್ಯೂಯಲ್ ಕನ್ಸಂಪ್ಷನ್ನು, ಮತ್ತು ಮೈಲೇಜ್ಗೆ ಬರೋದಾದರೆ, ಸೊ
ಹಾಂ ಹ್ಞೂ ಹ್ಞೂ ಮೈಲೇಜ್ ಬಂದ್ಬಿಟ್ಟು ಹನ್ನೆರಡು ಕಿಲೋಮೀ ಹನ್ನೆರಡು ಕಿಲೋಮೀಟ್ರ್ ಆನ್ ರೋಡ್ ಬರುತ್ತೆ. ಮಾ ಇದು ಮೇಂಟೆನೆನ್ಸ್ ಕಾಸ್ಟ್ ಬಂದು ಒಂದು per service thousand four hundred rupees ಆಗುತ್ತೆ, ಇನ್ಕ್ಲೂಡಿಂಗ್ ಅಲ್ಲ. ಬೇರೆ ಕಾಂಪಿಟೇಟ್ರ್ ಬಂದು ತ್ರೀ ತೌಸಂಡ್ ಆಗುತ್ತೆ. ಆದರೆ ಬ್ರೇಕ್ ಡೌನ್ಸು ಆ ಥರ ಏನು ಗಾಡಿ ಕಂಪ್ಲೇಂಟ್ಸ್ ಇದುವರೆಗೂ ಯಾವುದು ಬಂದಿಲ್ಲ. ನಾವು ಹೊಸ ಡೀಲರು, ಏಯ್ಟ್ ಮಂತ್ಸ್ ಆಗಿದೆ. ಏಯ್ಟ್ ಮಂತ್ಸಿಂದ ಝೀರೋ ಕಂಪ್ಲೇಂಟ್ಸ್ ನಮಗೆ ಈ ಗಾಡಿಯಿಂದ. ಯಾವುದು ಬ್ರೇಕ್ ಡೌನ್ಸು ಏನು ಕಂಪ್ಲೇಂಟ್ಸ್ ಏನೂ ಇಲ್ಲ. ನಾವು ಪಿ ಡಿ ಐ ಮಾಡಿ ಗಾಡಿ ಡಿಲಿವರಿ ಕೊಡ್ತಾಯಿದ್ದೀವಿ. ಕರೆಕ್ಟಾಗಿ ಗಾಡಿ ಯಾವ ಥರ ಯೂಸ್ ಮಾಡಬೇಕು ಎಕ್ಸ್ಪ್ಲೇನ್ ಮಾಡಿ ಕೊಡ್ತಿದ್ದೀವಿ. ಬಟ್ ಯಾವುದೇ ಕಂಪ್ಲೇಂಟ್ಸ್ ಅಂತೇನಿಲ್ಲ ಕಸ್ಟಮರ್ ಕಡೆ. ಅದು ಬೇಕಾದರೆ ನಾವು ಎಕ್ಸಿಸ್ಟಿಂಗ್ ಕಸ್ಟಮರ್ ನಂಬರ್ಸ್ ಕೊಡೋಕೆ ನಾವು ರೆಡಿ ಇದ್ದೀವಿ.
ಎಲ್ಲರ ಹತ್ರ ಫೀಡ್ಬ್ಯಾಕ್ ತೊಗೊಬೋದು, ಏನು ತೊಂದರೆ ಇಲ್ಲ. ಅಷ್ಟು ಕಾನ್ಫಿಡೆಂಟಾಗಿ ಹೇಳ್ತೀವಿ ನಮ್ಮ ಗಾಡಿ ಬಗ್ಗೆ.
ಮತ್ತು ಎವ್ರಿ ಸರ್ವಿಸು ಎಷ್ಟು ಅವರ್ಗೋಸ್ಕರ ಒಂದ್ಸರಿ ಮಾಡಬೇಕು?
ಎವರಿ ಸರ್ವಿಸ್ ಟೂ ಫಿಫ್ಟಿ ಅವರ್ಸ್ಗೆ. M U four five zero one ಅಂತ. ಇದು ಫಾರ್ಟಿ ಫೈವ್ ಎಚ್ ಪಿ ಬರುತ್ತೆ ನಿಮಗೆ. Kubota ಕ್ವಾಡ್ ಫೋರ್ ಪಿಸ್ಟಿನ್ ಇರುತ್ತೆ ಇದರಲ್ಲಿ. ಸಿ ಇದು ಬಂದು ಮೈಲೇಜ್ ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ. ಕಾಂಪಿಟೇಟರ್ ಕಂಪೇರ್ ಮಾಡಿದಾಗ ಪರ್ ಅವರ್ಗೆ ಒಂದು ಲೀಟ್ರ್ ಸೇವ್ ಆಗುತ್ತೆ. ಕೆಲಸ ಬಂದು ತುಂಬ ಚೆನ್ನಾಗಿ ಮಾಡುತ್ತೆ. ಡೀಪ್ ಕಲ್ಟಿವೇಷನ್ ಆಗುತ್ತೆ. ಮತ್ತು ನಿಮಗೆ ಎಷ್ಟೇ ಗಾಡಿ ಯೂಸ್ ಮಾಡಿದ್ರು ಸ್ಟ್ರೈನ್ ಆಗಲ್ಲ. ನಿಮಗೆ ಟ್ಯಾಕ್ಟ್ರ್ ಫೀಲ್ ಇರೋದಿಲ್ಲ. ಓಡಿಸ್ಬೇಕಾದ್ರೆ ಜೀಪ್ ಓಡಿಸ್ದಂಗೆ ಇರುತ್ತೆ ಗಾಡಿ. ಏನಾದರೂ ಡೌಟ್ ಇದ್ದರೆ ನೀವು ಟ್ರಯಲ್ ನೋಡ್ಬೋದು ಗಾಡಿನ, ಇಲ್ಲ ನಮ್ಮ ಎಕ್ಸಿಸ್ಟಿಂಗ್ ಕಸ್ಟಮರ್ನ ಮೀಟ್ ಮಾಡ್ಬೋದು. ಯಾರು ಇದ್ರ ಬಗ್ಗೆ ನೆಗೆಟಿವ್ ಫೀಡ್ಬ್ಯಾಕ್ ಹೇಳೋಕ್ಕೆ ರೆಡಿ ಇರಲ್ಲ. ಎಲ್ಲರೂ ಖುಷಿಯಾಗಿದ್ದಾರೆ ನಮ್ಮ ಕಸ್ಟಮರ್ಸ್.
ಅಂದರೆ ಇದು ಕೂಡ ಅಂದರೆ ಹೈ ಪರ್ಫಾರ್ಮೆನ್ಸ್ ವೆಹಿಕಲ್ ಇರ್ತಕ್ಕಂಥ, ಅಂದರೆ ಸ್ವಲ್ಪ ದೊಡ್ಡ ಸೈಜ್ ಇಂಜಿನು ಮತ್ತು ಹೆವಿ ಸಿ ಸಿ ಇರ್ತಕ್ಕಂಥದ್ದು.
ಹಾಂ
ಸೊ ಈಗ ನಾರ್ಮಲ್ ಟ್ರ್ಯಾಕ್ಟರ್ಗಳಿಗೂ ಇದಕ್ಕೂ ಒಂದು ಸ್ವಲ್ಪ ಅಂದರೆ ಯಾವ ಮಟ್ಟ ಮಟ್ಟದ ರೈತರು
ಸರ್, ಈಗ ಇದು ಬಂದ್ಬಿಟ್ಟು forty five H P vehicle. ನೀವು ಮೈಲೇಜಲ್ಲಿ ನೋಡಿದಾಗ thirty five H P mileage, ಅದೇ ಕೆಲಸದಲ್ಲಿ ಹೋದಾಗ ಸಿಕ್ಸ್ಟಿ ಎಚ್ ಪಿ ಕೆಲಸ ಮಾಡುತ್ತೆ. ಕಂಪ್ಯಾರಿಸನ್ ಈ ಥರ ಹೇಳ್ಬೋದು. ನೀವು ಬೇರೆ ಕಾಂಪಿಟೇಟ್ರಿಗೆ ಹೋದಾಗ ಸಿಕ್ಸ್ಟಿ ಎಚ್ ಪಿನ ತಗೊಂಬಂದು ಇದ್ರ ಜೊತೆ ಕೆಲಸ ಮಾಡ್ಬೋದು. ಮೈಲೇಜ್ ನಿಮಗೆ ಎಷ್ಟು ತಗೊಳುತ್ತೆ ಅಂದರೆ ತರ್ಟಿ ಫೈವ್ ಎಚ್ ಪಿ ಥರ ತಗೊಳುತ್ತೆ.
ಇದು ಆಯಿಲ್ ಇದು engine oil seven point
Seven point five litre. ಹಾಂ, ಸರ್ವೀಸ್ಗೆ ಬಂದು ನಿಮಗೆ two thousand four hundred rupees ಆಗುತ್ತೆ ಫಾರ್ ಸರ್ವಿಸ್.
ಅಂದರೆ showroom cost ex showroom ಎಷ್ಟಾಗ್ಬೋದು?
ಎಕ್ಸ್ ಶೋರೂಮ್ ಬಂದು ಸೆವೆನ್ ಲ್ಯಾಕ್ ಸಿಕ್ಸ್ಟಿ ತೌಸಂಡ್ ಇದೆ ಆನ್ ರೋಡ್.
ನೀವು ಆ ಎರಡು
ಇದರಲ್ಲಿ ಇನ್ನೊಂದು ವೇರಿಯಂಟ್ ಇದೆ, ಇದು ಫೋರ್ ವೀಲ್ ಡ್ರೈವ್ ಅಂತ. ಇದು ಫೋರ್ ವೀಲ್ ಡ್ರೈವ್ ಏನಪ್ಪ ಆಪ್ಷನ್ ಅಂದರೆ, ಕೆಸರು ಗದ್ದೆ ಇದು ಸಪೋಸ್ ಏನಾದರೂ ಕಪ್ಪು ಮಣ್ಣಿದ್ದು ಸ್ಲಿಪ್ ಹೊಡಿತಾ ಇದೆ ಅಂಥ ಕಡೆ ಇದು ಯೂಸ್ ಆಗುತ್ತೆ. ಮತ್ತು ನಿಮಗೆ ಟರ್ನಿಂಗಲ್ಲಿ ಗ್ರಿಪ್ ಬೇಕು ಅಂದಾಗ, ಕಲ್ಟಿವೇಷನ್ ಮಾಡಬೇಕಾದ್ರೆ ಗ್ರಿಪ್ಪು ಟರ್ನಿಂಗಲ್ಲಿ ಗ್ರಿಪ್ ಚೆನ್ನಾಗಿ ಬೇಕು ಅಂದರೆ ಇದು ಸಿ ಫೋರ್ ವೀಲ್ ಚೆನ್ನಾಗಿ ಕೆಲಸ ಮಾಡುತ್ತೆ. Almost two wheel four wheel same ಇರುತ್ತೆ. ಮಡ್ಡಲ್ಲಿ ಯೂಸ್ ಮಾಡಬೇಕು ಅಂಥ ಕಡೆ ಅಂದರೆ four wheel best. Two ವೀಲ್ಗೆ forty five two wheel ತುಂಬ ಚೆನ್ನಾಗಿದೆ. ನಮ್ಮ ಹತ್ರ ತೊಗೊಂಡಿರೋ ಎಲ್ಲ ಕಸ್ಟಮರ್ ಹ್ಯಾಪಿ ಇದ್ದಾರೆ. ಯಾರಾದರೂ ನೆಗೆಟಿವ್ ಅನ್ನೋದು ಗಾಡಿ ಚೆನ್ನಾಗಿಲ್ಲ ಅಂದರೆ ನಾವು ತೊಗೊಳಕ್ಕೆ ರೆಡಿ ಇದ್ದೀವಿ, ವಾಪಸ್ ತೊಗೊಳೋದು. ಇದು M E four five zero one ಅಂತ ಹೇಳ್ಬಿಟ್ಟು ಇದು ಏಳು ಲಕ್ಷ ಅರವತ್ತು ಸಾವಿರ ಆನ್ ರೋಡ್ ಪ್ರೈಸ್ ಆಗುತ್ತೆ, including accessories, top, bumper, top link, Dabur rod, oil pipe ಎಲ್ಲ ಸೇರಿ on with R T O ಕೊಡ್ತೀವಿ. ಇದು ಬಂದ್ಬಿಟ್ಟು ಫೋರ್ ವೀಲ್ ಡ್ರೈವು ಎಂಟು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಆಗುತ್ತೆ ಆನ್ ರೋಡ್ ಪ್ರೈಸು.
ಮತ್ತು ಇದು M U ಫೋ double five zero one ಅಂತೇಳಿ, ಇದು ಫೋರ್ ವೀಲ್ ಡ್ರೈವು. ಇದು ಲೆವೆನ್ ಲ್ಯಾಕ್ ಟ್ವೆಂಟಿ ತೌಸಂಡ್ ಆಗುತ್ತೆ. ಮತ್ತು ಇದು ಇಪ್ಪತ್ತೊಂದು ಎಚ್ ಪಿ, ಇದ್ರ ರೇಟ್ ಬಂದು ನಾಲ್ಕು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಆಗುತ್ತೆ. ಗೌರ್ಮೆಂಟಿಂದ ಸಹಾಯಧನ ಎಪ್ಪತ್ತೈದು ಸಾವಿರ ರೂಪಾಯಿ ಸಿಗುತ್ತೆ. ಇಪ್ಪತ್ನಾಲ್ಕು ಎಚ್ ಪಿ ಇದೆ, ಇದೇ ಸೇಮ್ ಬರುತ್ತೆ. ಅದ್ರ ರೇಟ್ ಬಂದು ಐದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಆಗುತ್ತೆ. ಸಹಾಯಧನ ಎಪ್ಪತ್ತೈದು ಸಾವಿರ ಸಿಗುತ್ತೆ. ಇದು ಬಂದು ಇಪ್ಪತ್ತೇಳು ಎಚ್ ಪಿ, ಇದ್ರ ರೇಟ್ ಬಂದು ಆರು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಆಗುತ್ತೆ. ಸಹಾಯಧನ ಎಪ್ಪತ್ತೈದು ಸಾವಿರ ಸಿಗುತ್ತೆ. ಇದು ಬಂದ್ಬಿಟ್ಟು double five zero one attachment fit ಮಾಡಿರೋ ಬುಲ್ಲೋರ್ದು ಇದು. ಬುಲ್ ಅಟ್ಯಾಚ್ಮೆಂಟ್ ಬಂದು ಫೋರ್ ಲ್ಯಾಕ್ ಟ್ವೆಂಟಿ ತೌಸಂಡ್ ಆಗುತ್ತೆ ಅಟ್ಯಾಚ್ಮೆಂಟ್ ಪ್ರೈಸು. ಗಾಡಿ rate eleven lakh twenty thousand ಆಗುತ್ತೆ. ನಾವು Maruti tractors Devanahalli, Bengaluru rural urban dealer ಇದ್ದೀರಿ ನಾವು. ಬೆಂಗಳೂರು ರೂರಲ್ ಅರ್ಬನಲ್ಲಿ ಎಲ್ಲೇ ಇದ್ದರೂ ರೈತರು ನಾವು ಗಾಡಿ ಕೊಡ್ತೀವಿ. ಅದು ಬಿಟ್ಟು ಬೆಂಗಳೂರು ರೈತರು ಎಲ್ಲಾದರೂ ಅಕ್ಕಪಕ್ಕದ ಡಿಸ್ಟಿಕಲ್ಲಿ ಜಮೀನು ತಗೊಂಡು ಅವ್ರು ಮಾಡ್ತೀವಿ, ಇಲ್ಲಿ ಇದ್ದು ಅಲ್ಲಿ ಜಮೀನು ಉಳುಮೆ ಮಾಡ್ತಾರೆ ಅಂಥ ರೈತರಿಗೂ ನಾವು ಗಾಡಿ ಕೊಡ್ತೀವಿ. ಅದೇ ಅದರಿಂದ ಏನು ತೊಂದರೆ ಏನಿಲ್ಲ. ಸರ್ವಿಸ್ ಬಂದು ಎಲ್ಲೇ ಎಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಗಾಡಿನ ನಾವು ಮಾಡ್ತೀವಿ. ಇಲ್ಲಾಂದರೆ ಹತ್ರ ಡೀಲರ್ ಏನಿದ್ದಾರೋ ಅವ್ರ ಕಡೆಯಿಂದ ಸರ್ವಿಸ್ ಕೊಡಿಸೋ ಜವಾಬ್ದಾರಿ ನಮ್ಮದಿರುತ್ತೆ.